ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿದೆ, ಡಿಸಿಎಂಗಳ ಸೃಷ್ಟಿ ರಾಜ್ಯದಲ್ಲಿ.
ಹ್ಞೂ ಇಲ್ಲ ಇಲ್ಲ
ಅದು ಏನಾದರೂ ತಮ್ಮ ಹೆಸರು ರಾಜಣ್ಣ ಅವರು ಕೊಡ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು,
ಡಿ ಸಿ ಎಂ ಬಗ್ಗೆ ನಾವಿಲ್ಲ. ಎಲೆಕ್ಷನ್ ಚುನಾವಣೆ ಮುಗಿದೋಗಿ ಅದರ ಅವಶ್ಯಕತೆ ಸದ್ಯ ಇಲ್ಲ ಅಂತ ಹೇಳಿದ್ವಿ ಬೆಂಗಳೂರಲ್ಲಿ.
ಅಲ್ಲ, ಅಭಿವೃದ್ಧಿ ದೃಷ್ಟಿಯಿಂದ ಆಗ್ಬೇಕಲ್ಲ ಸರ್.
ನಾವ್ಯಾರು ಕೇಳೇ ಇಲ್ಲ, ನಾವ್ಯಾರು ಕೇಳೇ ಇಲ್ಲ, ನಾವ್ಯಾರು ಡಿಮಾಂಡು ಕೂಡ ಮಾಡಿಲ್ಲ.
ನಾವು ನಾನು ಸರ್ಕಾರ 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 ಆಯ್ತು ಮೊದಲು ನಾ ಹೇಳಿದ್ದೀನಿ, ಅವ್ರು ಡಿ ಸಿ ಎಂ ಕೊಡ್ಬೇಕು ಸಾಹೇಬ್ರಿಗೆ.
ಈಗ ಹಿಂದೆ ವಿಧಾನಸಭೆ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ
ಯಾವ ಯಾಕೆ ಸರ್ ಅಭಿವೃದ್ಧಿ ದೃಷ್ಟಿಯಿಂದ
ಈಗ ರಾಜಣ್ಣ ಸೇರಿದಂತೆ ಬಹುತೇಕರು ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಎಂ ಆಗ್ಲೇಬೇಕು ಅಂತೇಳಿ.
ಅಭಿವೃದ್ಧಿ ಮಾಡ್ತಾರೋ ನಮ್ದು ಜಿಲ್ಲೆಗೆ ಅಭಿವೃದ್ಧಿ ಆಗ್ತದೆ, ಪೂರ್ಣ ಉತ್ತರ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗ್ತದೆ. ಅದ್ರ ಸಲುವಾಗಿ ನಾವು ಹೇಳಿದ್ದೀವಿ,
ಅಲ್ಲ ಸರ್, ಉತ್ತರ ಕರ್ನಾಟಕ ಶಾಸಕರೆಲ್ಲ ಸರ್ ನೀವು ಭೇಟಿ ಆಗ್ತೀರಾ ಸರ್?
ಭೇಟಿ ಆಗ್ತೀವಿ,
ನಮ್ಮ ಬೆಳಗಾವಿ ಒಂದು ಡಿ ಸಿ ಎಂ ಕೊಡ್ರಿ ಅಂತ.
ಭೇಟಿ ಆಗ್ತೀವಿ,
ಯಾವುದೇ ಒಂದು ಸರ್ಕಾರ ಬರ್ಬೇಕಂದ್ರೆ ಬೆಳಗಾವಿ ರಾಜಕಾರಣ ಭಾಳ ಇಂಪಾರ್ಟೆಂಟ್.
ಕೊಡಲೇಬೇಕಲ್ಲ,
ಹೈಯೆಸ್ಟ್ ಸ್ಥಾನಗಳು ಅದಾವ ಇಲ್ಲಿ.
ಕೊಡ್ಲೇಬೇಕಲ್ಲ. ನಮ್ಮ ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಮಾಡ್ಬೇಕಂದ್ರೆ ಕೊಡ್ಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಸರ್? ಹಿಂಗ್ ಬರೇ ಒಬ್ರದಲ್ಲ, ಸಾಕಷ್ಟು ಶಾಸಕರದದ, ಈ ಭಾಗದ ಜನರದ್ದದ.
ಅಂದ್ರೆ ಈಗ
ನೀವು ಯಾಕೋ ಗಟ್ಟಿ ಹಾಕಿರಲ್ಲ ಸರ್.
ಸೊ ಹಂಗಾಗಿ ಯಾಕೋ ಸತೀಶ್ ಜಾರಕಿಹೊಳಿ ಅವರು ಈ ವಿಚಾರದಾಗ ಸ್ವಲ್ಪ
ಇಲ್ಲ, ನಾವು ಆಗಾರು ಕೇಳೋಕ್ಕಾಗೋಲ್ಲ.
ಅಂದ್ರೆ ಈಗ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ ಮೂರು ಡಿ ಸಿ ಎಂ ಕೊಡ ಅಂತಂದ್ರು. ಈಗ ಮುಂದೆ ಟಿ ಪಿ ಜಡ್ ಪಿ ಬರ್ತಾ ಅಧಿಕಾರ ಕೊಡ ಅಂತ ರಾಜಣ್ಣ ಅವ್ರು ಕೇಳ್ತಿದ್ದಾರೆ
ಅಭಿವೃದ್ಧಿ ದೃಷ್ಟಿಯಿಂದ
ಈಗ ಕೆಲಸ ಇನ್ನೂ ನಾಲ್ಕು ವರ್ಷ ಇದೆ ನಮ್ಮ ಕಡೆ ಕೆಲಸ ಮಾಡಲಿಕ್ಕೆ. ಕೆಲಸ ಮಾಡೋಣ, ಒಳ್ಳೊಳ್ಳೆ ಅವಕಾಶ ಇದೆ ಈಗ. ಇಡೀ ಸಮಗ್ರ ಜಿಲ್ಲೆ ದೊಡ್ಡದಿದೆ, ಭಾಳ ಆಸೆ ಇಟ್ಟು ನಮ್ಮನ್ನು ಗೆಲ್ಲಿಸಿದಾರೆ ಚಿಕ್ಕೋಡಿ ಅವರು. ಸೊ ಅದನ್ನು ನಾವು ಐದು ವರ್ಷ ನಿರಂತರವಾಗಿ ಕೆಲಸ ಮಾಡಬೇಕಾಗಿದೆ, ಮಾಡ್ತೀವಿ. ಅದೇನು ಡಿ ಸಿ ಎಮ್ ಇದ್ದರೆ ಮಾಡ್ತೀವಿ, ಮಂತ್ರಿ ಇದ್ದರೆ ಮಾಡ್ತೀವಿ, ಇಲ್ಲದಿದ್ದರೂ ಕೂಡ ಮಾಡ್ತೀವಿ, ಅದೇನು ಪ್ರಶ್ನೆ ಇಲ್ಲ.
ಸರ್, ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದಲ್ಲಿ ಏನಾದರೂ ಚರ್ಚೆ ನಡೀತಾ ಇದೆ?
ಇಲ್ಲ ಚರ್ಚೆ ಪಕ್ಷದಲ್ಲಿ ಯಾವುದೇ ಚರ್ಚೆಗಳಿಲ್ಲ ಸದ್ಯ, ಯಥಾಸ್ಥಿತಿ ಅಷ್ಟೇ ಈಗ. ಇನ್ನು ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋದು ಅಷ್ಟೇ ಈಗ. ಮತ್ತು ಪಕ್ಷ ಎಲ್ಲಿ ಎಡವಿದೆ ಅದು ಸರಿಪಡಿಸ್ಕೊಳ್ಳಿಕ್ಕೆ ಕಾಲಾವಕಾಶ ಇದೆ, ಮಾಡಬೇಕಷ್ಟೆ.
ಸರ್, ಈ ಗ್ಯಾರಂಟಿ ಯೋಜನೆಗಳು ಬಂದ್ ಆಗ್ತಾವು ಅಥವಾ ವಿರೋಧ
ಎಲ್ಲ ಇಲ್ಲ, ಎಲ್ಲ ಸುಳ್ಳು, ಎಲ್ಲ
ಯಾವ ಕಾರಣ
ಮಾಡ್ತಾ ಇದ್ದಾರೆ ಅನ್ನುವಂಥ,
ಆಗುವಂಥ ಪ್ರಶ್ನೆ ಇಲ್ಲ. ಸಿ ಎಮ್ ಅವ್ರು ಹೇಳಿದ್ದಾರೆ, ನಾವು ಕೂಡ ಹೇಳಿದ್ದೀವಿ, ಅದು ಮಾಡೋದಲ್ಲ. ಅದು
ಶಾಸಕರೇ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ ಸರ್.
ಶಾಸಕರು ವಿರೋಧ ಮಾಡಿರ್ಬೋದು, ಆದರೆ ಸರ್ಕಾರ ಅದ್ರ ಬಗ್ಗೆ ಪರವಾಗಿಲ್ಲ.
ಅಭಿವೃದ್ಧಿಗೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿಗೆ ಅನ್ನುವಂಥದ್ದು.
ಸಿಗ್ತಾ ಇಲ್ಲ, ಅದು ಸಿಗ್ತಾ ಇದೆ, ಯಾಕೆ ಸಿಗ್ತಾ ಇಲ್ಲ? ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರೆ ಅಷ್ಟು ಹಣ ಎಲ್ಲರಿಗೂ ಸಿಗ್ತಾನೆ ಇದೆಲ್ಲ. ಬಜೆಟ್ ಘೋಷಣೆ ಏನು ಮಾಡಿದ್ದಾರೆ ಅಷ್ಟು ಹಣ ಎಲ್ಲ ಇಲಾಖೆಗೆ ಸಿಗ್ತಾ ಇದೆ, ಸಿಗೋದಿಲ್ಲ ಅಂತ ಎಲ್ಲಿಲ್ಲ, ಸಿಗ್ತಾ ಇದೆ.
ಸರ್. ಇನ್ನೊಂದು, darshan ಅವ್ರು ಬಚಾವ್ ಮಾಡಕ್ಕೆ ಪ್ರಭಾವಿ ಸಚಿವರಿಂದ ಒತ್ತಡ ಬರ್ತಾ ಇದೆ ಹಿಂಗೆಲ್ಲ ಹೇಳ್ತಿದ್ದಾರೆ. ನೀವು ಕೂಡ ಸಿದ್ದರಾಮಯ್ಯ ಸಂಪುಟದ ಪ್ರಭಾವಿ ಸಚಿವರು, ನಿಮ್ಮ ಮೇಲೆ ಒತ್ತಡ ಹಾಕಿ
ಈಗಾಗಲೇ ನೀವೆಲ್ಲ ಕಂಡು ಹಿಡಿದ್ರೆ ಡಿಟೆಕ್ಟ್ ಮಾಡಿರಲ್ಲ ನೀವು ಯಾರಂತ, ನಿಮ್ಮ ಮಾಧ್ಯಮದವ್ರು ಡಿಟೆಕ್ಟ್ ಮಾಡಿದಾರ ಯಾರಂತ ಅವ್ರನ್ನ. ಹ್ಞೂ ನಮ್ಮ ಈ ಕಡೆಯವ್ರನ್ನ ಯಾರ ನಟರ ಸಂಪರ್ಕದಾಗ ಯಾರಿಲ್ಲ. ನಾವು ಮೈಸೂರು, ಬಿಜಾಪುರ, ಬಾಗಲಕೋಟೆ, ನಾವು ಹುಬ್ಳಿಯವರು, ನಮ್ಮ ನಟರ ಸಂಪರ್ಕ ಇಲ್ಲ ಇಲ್ಲ.
ಇದು ಯಾರಿಲ್ಲ.
ಹ್ಞೂ
ಸರ್, ಈಗ ಇದು ಒಂದು ಏನಂತಂದ್ರೆ ಬೆಳಗಾವಿ ಸೋಲು, ಚಿಕ್ಕೋಡಿ ಗೆಲುವು, ಇದ್ರ ಬಗ್ಗೆ ಏನಾದರೂ ವರದಿ ಕೇಳುವಂಥದ್ದು, ತಗೊಳ್ಳುವಂಥದ್ದು ಜೊತೆಗೆ ಆ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್? ಯಾಕಂದ್ರೆ ಬೆಂಗಳೂರಲ್ಲಿ ತಾವಿದ್ರಿ.
ತೊಗೊಂಡೇ ತೊಗೋತಾರೆ, ಅದನ್ನೆಲ್ಲ ಕೇಳಿದಾರಲ್ಲ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಕೇಳಿದ್ದಾರೆ, ಕಾಮನ್ ಆಗಿ ಕೇಳೇ ಕೇಳ್ತಾರೆ, ಯಾಕೆ ಸೋತ್ರಿ, ಗೆದ್ರು ಕೂಡ ಹೆಂಗೆ ಪ್ಲಸ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಕೇಳೇ ಕೇಳ್ತಾರೆ. ಇಪ್ಪತ್ತೆಂಟು ಆಯಾ ಜಿಲ್ಲಾ ಅಧ್ಯಕ್ಷರು ಕೊಡ್ತಾರೆ, ಪ್ಲಸ್ ಅವರು ಕೂಡ ಬರ್ತಾರೆ, ಯಾರ್ಯಾರು ಬಂದು ಅಬ್ಸರ್ವರ್ ಬಂದು ವರದಿ ಕಲೆಕ್ಟ್ ಮಾಡ್ತಾರೆ.
ಅಬ್ಸರ್ವರ್
ಅದೇನು ಚುನಾವಣೆ ಆದಮೇಲೆ ಎಲ್ಲ ಕಡೆ ಅದನ್ನ ಪಡೆದ ಪಡಿತಾರೆ.
ಈ ಸಂ ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆ ಚೇಂಜಸ್ ಜೊತೆಗೆ ಏನಾದರೂ ಹೊಸದು
ಆ ಮಟ್ಟದಾಗ ನಾವಿಲ್ಲ, ಅದನ್ನು ಮಾಡುವಂಥದ್ದು ಆ ಸ್ಥಾನದಾಗ ನಾವಿಲ್ಲ. ಯಾರು ಮಾಡ್ತಾರೆ ನೀವು ಅವ್ರನ್ನ ಕೇಳಿದ್ರೆ ಒಳ್ಳೇದು. ಮುಖ್ಯಮಂತ್ರಿ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ ಅದು.
ಭಾಳ ಚರ್ಚೆ ಆಗ್ತಾ ಇದೆ, ಕೆಲವೊಂದು ಬದಲಾವಣೆ ಆಗತ್ತೆ ಅಂತ ಹೇಳಿ.
ಈಗ
ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತನ, ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತನ.
ಹಾಂ, ಕೋಲ್ಡ್ ವಾರ್ ಏನಿಲ್ಲ, ಅದೇನು ಏನು ಕೋಲ್ಡ್ ವಾರ್ ಏನು ಆ ಕಡೆ ಏನು
ಓ ಹಾಂ,
cold no war, no war, ಹ್ಞೂ cold ಅಷ್ಟೇ, ವಾರ್ ಇಲ್ಲ.
cold hot ವಾರಿಲ್ಲ.
ಹ್ಞೂ
ಈಗ ಜಗದೀಶ್ ಶೆಟ್ಟರ್ ಅವ್ರು ಎರಡು ದಿನ ಹಿಂದೆ ಸರ್, ನಾನು ಗೆಲುವಿಗೆ ಸಹಕರಿಸಿದ ಬಿಜೆಪಿ ಹಾಗೂ ಒಳ ಹೊಡೆತ ಇರುತ್ತೆ, ಅದ್ರ ಲಾಭ ನಂಗಾಗಿದೆ, ಅವ್ರಿಗೂ thanks ಅಂತ ಹೇಳಿದಾರೆ ಸರ್.
ಮಿತ್ರರಿಗೆ
ನಾವು ಕೇಳ್ತೀವಿ ಸರ್,
ಆ ಪರೋಕ್ಷ ಅವ್ರು.
ಪರೋ ಪರೋ ಪರೋಕ್ಷವಾಗಿ
ಕಾಂಗ್ರೆಸ್ನವರು ಮಾಡ್ಯಾರ ಅಂತೇಳಿ. ಪಕ್ಷದ ಹೆಸರು ಈಗ ಹೇಳಲ್ಲ ಅಂತ ಹೇಳಿದ್ರು.
ಪರೋಕ್ಷವಾಗಿ ಸರ್ಕಾರ ಕೊಟ್ಟ ಮಿತ್ರರಿಗೆ ಅಂತ ಹೇಳಿದ್ರು.
ಹಂಗೇನಿಲ್ಲ, ಕಾಂಗ್ರೆಸ್ನವ್ರು ಯಾರು ಮಾಡ್ಲಿಕ್ಕೆ ಹೋಗಿಲ್ಲ. ಆದರೆ ಜನ ಅದು ತೀರ್ಮಾನ, ಜನ ತೀರ್ಮಾನ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.